ಹೊನ್ನಾವರದಲ್ಲಿ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಸಾಮೂಹಿಕ ಯೋಗಾಭ್ಯಾಸದ ಮೂಲಕ ಆಚರಿಸಲಾಯಿತು. ಈ ವೇಳೆ ಶಿಬಿರಾರ್ಥಿಗಳಿಗೆ ಉಚಿತವಾಗಿ ಗಿಡ ವಿತರಿಸಲಾಯಿತು. ಹೊನ್ನಾವರದಲ್ಲಿ ವಿಶ್ವ ಯೋಗದ ನಿಮಿತ್ತ ಶ್ರೀ ಮೂಡಗಣಪತಿ ಸಭಾಭವನದಲ್ಲಿ ಆರೋಗ್ಯ ಭಾರತಿ ಸಂಸ್ಥೆಯಿಂದ ಸಾಮೂಹಿಕ ಯೋಗ ಅಭ್ಯಾಸವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಪಾರ ಸಂಖ್ಯೆಯ ಸಾರ್ವಜನಿಕರು ಇದರಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಮಾತನಾಡಿದ ಮುರಳೀಧರ್ ಮುಕುಂದಾಸ್ ಪ್ರಭು ಅವರು, ಯೋಗವು ಬಹಳ ಹಿಂದಿನ ಕಾಲದಲ್ಲಿ ಭಾರತದಲ್ಲಿ ಮಾತ್ರ ಪ್ರಚಲಿತವಾಗಿತ್ತು. ಆದರೆ ಇಂದು ಜಗತ್ತಿನಾದ್ಯಂತ ಇದರ ಮಹತ್ವ ಗೊತ್ತಾಗಿದೆ. ಯೋಗದಿಂದ ನಮ್ಮ ಆರೋಗ್ಯವನ್ನ ಕಾಪಾಡಲು ಉತ್ತಮವಾಗಿ ಕಾಪಾಡಿಕೊಳ್ಳಬಹುದು. ಅಲ್ಲದೆ ಮನುಷ್ಯನ ಮಾನಸಿಕ ಸ್ವಾಸ್ಥ್ಯ, ಬುದ್ಧಿಯನ್ನು ಆಧ್ಯಾತ್ಮಿಕ ಪ್ರಗತಿಗೂ ಯೋಗ ದಾರಿ ಮಾಡಿಕೊಡುತ್ತದೆ ಎನ್ನುವುದು ಸಮಾಜಕ್ಕೂ ಮತ್ತು ವಿಜ್ಞಾನಕ್ಕೂ ಮನವರಿಕೆ ಆಗುತ್ತಿದೆ ಎಂದರು.
ಪತಂಜಲಿ ಯೋಗ ಸೂತ್ರ ಹೇಳ್ತಾರೆ ಏನಂತ, ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳ್ತಾರೆ. ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳ್ತಾರೆ. ಅಂದ್ರೆ ಚಿತ್ತವೃತ್ತಿ ಅಂತಂದ್ರೆ ಚಿತ್ತ ಅಂದ್ರೆ ಮನಸ್ಸು, ಮನಸ್ಸಿನಲ್ಲಿ ವೃತ್ತಿ, ವೃತ್ತಿ ಅಂದ್ರೆ ಮಾಡೋ ಕೆಲಸನ ಪದೇ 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 ಮಾಡ್ತಾ ಇದ್ರೆ ಏನಾಗುತ್ತೆ, ವೃತ್ತಿ ಆಗುತ್ತೆ. ಈ ಒಂದು ಕಾರ್ಯ ನಾವು ಪದೇ ಪದೇ ಮಾಡುವಂತಹ ವೃತ್ತಿ ಬೇಕಾದಷ್ಟು ನಮ್ಮ ಮನಸ್ಸಿನಲ್ಲಿ ಬೇಡದಂತಹ ವೃತ್ತಿಗಳು ಇರುತ್ತೆ. ಮ-, ಬೇಡದಿರೋಂಥ ಯೋಚನೆಗಳನ್ನ ನಾವು ಪದೇ ಪದೇ ಯೋಚನೆ ಮಾಡೋದ್ರಿಂದ ಏನಾಗುತ್ತೆ, ಅದು ವೃತ್ತಿಯಾಗಿರುತ್ತೆ. ಆ ವೃತ್ತಿಲಿ ಬದಲಾವಣೆ ಮಾಡೋದು ಯೋಗದ ಉದ್ದೇಶ. ಎಷ್ಟು ಜನ ಫಸ್ಟ್ ಟೈಮ್ ಕೇಳ್ತಾ ಇದ್ದಾರೆ ಈ ಮಾತನ್ನು? ಓಕೆ. ಈ ಯೋಗದ ಮಹತ್ವನ ನಾವು ತಿಳ್ಕೋಬೇಕು. ವಿಶೇಷವಾಗಿ ಏನು ನಮ್ಮ ಭಾರತದ ಒಂದು ಬಳುವಳಿ ಪೂರ್ತಿ ಪ್ರಪಂಚಕ್ಕೆ ಅಂದ್ರೆ ಈ ಯೋಗ. ಯೋಗ ಅಂದ್ರೆ ಇದು ಸಂಸ್ಕೃತದಲ್ಲಿ ಧಾತು ಅಂತ ಹೇಳ್ತಾರೆ. ಆ ಧಾತುವಿನಿಂದ ಬಂದಿದ್ದು ಯುಜ್ ಅನ್ನೋ ಒಂದು ಧಾತುವಿಂದ ಬಂದಿದ್ದು ಯೋಗ. ಯುಜ್ ಅಂತಂದ್ರೆ ಸಂಪರ್ಕ.
ಭೂಮಾಪನ ಇಲಾಖಾ ಅಧಿಕಾರಿ ಭುವನ್ ಸುಂದರ್ ಮಾತನಾಡಿ, ನಮ್ಮ ಜನ ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗುತ್ತಿದ್ದು, ವಿದೇಶದವರು ಭಾರತೀಯ ಸಂಸ್ಕೃತಿಯನ್ನ ಅನುಸರಿಸುತ್ತಿದ್ದಾರೆ. ಭಾರತದಲ್ಲಿ ಇತ್ತೀಚೆಗೆ ಕಾಯಿಲೆಗಳು ಹೆಚ್ಚಾಗಿದ್ದು, ಇದಕ್ಕೆ ಪರಿಹಾರ ಯೋಗದಿಂದ ಮಾತ್ರ ಸಾಧ್ಯ. ತಾವೆಲ್ಲರೂ ಪ್ರತಿದಿನ ಯೋಗವನ್ನ ಮಾಡಿ ಹಾಗೂ ಇತರರಿಗೂ ಯೋಗವನ್ನ ಕಲಿಸಿ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ನಮ್ಮ ಕರ್ತವ್ಯ ಎಂದರು.
ಯೋಗ ಗುರು ಆಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಭಾರತ ದೇಶದ ಜನ ನಾವು ಹೇಗಿರ್ತೇವೆ, ನಮ್ಮ ಪಾತ್ರ ಏನು, ಅದನ್ನು ಅರ್ಥ ಅರ್ಥ ಮಾಡ್ಕೋಬೇಕಾಗಿದೆ. ಈಗ ತುಂಬ ಸುಸ ಸುಸಂಧಿಯಾದಂಥ ಒಂದು ಸಂದಿಗ್ಧ ಪರಿಸ್ಥಿತಿ ನಾವಿದ್ದೀವಿ. ಈಗ ತುಂಬ ಬೇಜಾರಿನ ಸಂಗತಿ ಏನು ಅಂತಂದ್ರೆ, ಭಾರತ ದೇಶ ವಿಶ್ವಗುರು ಆಗುವತ್ತ ಹೋಗ್ತಾ ಇದೆ, ಆದರೆ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನ ರೋಗಿಗಳಾಗ್ತಾ ಇದ್ದಾರೆ. ಕಾರಣ ಇಷ್ಟೇ, ನಮ್ಮನ್ನು ನಾವು ತಿಳ್ಕೊಳ್ಳದೆ ಇರತಕ್ಕಂಥದ್ದು. ಪಾಶ್ಚಾತ್ಯ ಸಂಸ್ಕೃತಿ.
ಏನು ಆವ ಆ ಆವರಿಸುವಿಕೆ ನಮ್ಮಲ್ಲಿ ತುಂಬ ಜಾಸ್ತಿ ಆಗಿದೆ. ನಮ್ಮ ದಿನಚರಿಯಲ್ಲಿ ವ್ಯತ್ಯಾಸ ಆಗಿದೆ, ನಮ್ಮ ಊಟದಲ್ಲಿ ವ್ಯತ್ಯಾಸ ಆಗಿದೆ, ನಮ್ಮ ಬೇರೆ ಬೇರೆ ಥರದ ಎಲ್ಲ ಆಕ್ಟಿವಿಟೀಸ್ ಎಲ್ಲ ಥರದ ಆಕ್ಟಿವಿಟೀಸಲ್ಲೂ ನಾವು ಪಾಶ್ಚಾತ್ಯೀಕರಣವನ್ನು ಅನುಸರಿಸ್ತಾ ಇದ್ದೀವಿ. ದುರದೃಷ್ಟವಶಾತ್ ನಾವು ಪಾಶ್ಚಾತ್ಯೀಕರಣ ಅನು- ಅನುಸರಿಸ್ತಾ ಇದ್ದೀವಿ, ಪಾಶ್ಚಾತ್ಯರು ಭಾರತೀಯ ಸಂಸ್ಕೃತಿಯನ್ನು ಅನುಸರಿಸ್ತಾ ಇದ್ದಾರೆ. ಎಂಥ ವಿಪರ್ಯಾಸ ನೋಡಿ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ವಿನಂತಿಸಿಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಯೋಗವನ್ನು ಕಲಿಯಿರಿ, ಯೋಗವನ್ನು ಮಾಡಿ, ಯೋಗವನ್ನು ಅಳವಡಿಸ್ಕೊಳ್ಳಿ. ಒಳ್ಳೆಯ ಆಹಾರ ಪದ್ಧತಿ, ಒಳ್ಳೆಯ ದಿನಚರಿ, ಒಳ್ಳೆಯ ಕರ್ತವ್ಯ ನಿರ್ವಹಣೆ ಮಾಡುವಂತಾಗೋಣ. ಸಜ್ಜನರ ಸಹವಾಸ ಮಾಡಿ, ದುರ್ಜನರಿಂದ ದೂರ ಇರಿ. ಸಜ್ಜನರು ಸಿಗೋದು ತುಂಬಾ ಕಷ್ಟ. ಸಜ್ಜನರು ಒಂದು ಪರ್ಸೆಂಟ್ ಸಿಗ್ಬೋದು ನಿಮ್ಗಷ್ಟೇ, ಆದರೆ ದುರ್ಜನರ ತುಂಬಾ ತೊಂಬತ್ತೊಂಬತ್ತು ಪರ್ಸೆಂಟ್ ದುರ್ಜನರಿದ್ದಾರೆ.
ಈ ಸಂದರ್ಭದಲ್ಲಿ ಯೋಗ ಶಿಬಿರಾರ್ಥಿಗಳಿಗೆ ಗಿಡಗಳನ್ನು ಉಚಿತವಾಗಿ ನೀಡಲಾಯಿತು. ನೂರಾರು ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.